ತುಂಬ ಜನ ಆಸ್ಪಿರೆಂಟ್ಸ್, ಏನಂದ್ರೆ ಟೀಚರ್ ಆಸ್ಪಿರೆಂಟ್ಸ್, assistant professor notification ಆಗಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ಮೆಸೇಜ್ ಬಂದಿದೆ, ಫೋನ್ಸ್ ಬಂದಿದೆ. ಮತ್ತು ನಾವು UGC ಹೋರಾಟ ಮಾಡಬೇಕಾದ್ರೂ ಅಷ್ಟೇ, ತುಂಬ ಜನ ಅಂದರೆ ಪರ್ಮನೆಂಟ್ ಒಂದು ಅಸಿಸ್ಟೆಂಟ್ ಪ್ರೊಫೆಸರ್ದು ಗೌರ್ಮೆಂಟ್ ಜಾಬು ನೋಟಿಫಿಕೇಶನ್ಸ್ ಆಗಬೇಕು. ತುಂಬ ವರ್ಷಗಳಿಂದ ನೋಟಿಫಿಕೇಶನ್ಸ್ ಆಗಿಲ್ಲ. ಮತ್ತು ಈ ಒಂದು ಉನ್ನತ ಶಿಕ್ಷಣ ಸಚಿವರು ಅಷ್ಟೇ ಮಾಧ್ಯಮದ ಮುಖಾಂತರ, CM ಆಗಿರ್ಬೋದು, 2000 ವೇಕೆನ್ಸಿ ಬಿಡ್ತಿದ್ದೀವಿ, ಇನ್ನೇನು ನಾಳೆನೇ ಆಗುತ್ತೆ ನೋಟಿಫಿಕೇಶನ್ಸು, ಆಗಲೇ ಆಗೋಗಿದೆ ಅನ್ನೋ ಥರ ಸ್ಟೇಟ್ಮೆಂಟ್ಸ್ ಕೊಟ್ಟಿದ್ದಾರೆ. ನೇಮಕಾತಿ ಪ್ರಕ್ರಿಯೆ ಮುಗ್ದೋಗಿದೆ, ಇನ್ನೇನು ಆರ್ಡರ್ ಕಾಪಿ ಕೊಡಬೇಕು, ನಾಳೆ ಜಾಯ್ನಿಂಗು, ಈ ರೀತಿ ಸ್ಟೇಟ್ಮೆಂಟ್ಸ್ ಕೊಟ್ಟಿದ್ದಾರೆ. ಆದರೆ ನಾವಿವತ್ತು ಪ್ರಿನ್ಸಿಪಲ್ ಸೆಕ್ರೆಟರಿ ಅವ್ರನ್ನ ಭೇಟಿ ಮಾಡ್ಕೊಂಬಂದು ಈ ಒಂದು ಖುಷ್ಬು ಮೇಡಮ್ಗೆ ನಾವು ಮನವಿ ಮಾಡ್ಕೊಂಡಿದ್ದೀವಿ, ಈ ನೋಟಿಫಿಕೇಶನ್ಸ್ ಆಗಬೇಕು ಅಂತೇಳಿ. ಅಸಿಸ್ಟೆಂಟ್ ಪ್ರೊಫೆಸರ್ದು ನಾವು ಟೀಚರ್ ವೇಕೆನ್ಸಿ PSTR, GPSTR, HSTR ಮತ್ತು ಈ ಒಂದು PU ಲೆಕ್ಚರರ್ಸ್ದು ಎಲ್ಲ ನೋಟಿಫಿಕೇಶನ್ಸು ಈ ಒಂದು ಕೊನೆ ಹಂತದಲ್ಲಿ ಬಂದಿದೆ. ಎಲ್ಲ ನೋಟಿಫಿಕೇಶನ್ ಪ್ರಕ್ರಿಯೆ ಆಗ್ತಿದೆ, TET ಆಗಿದೆ ಮತ್ತು CETಗೆ ವೆಯ್ಟ್ ಮಾಡ್ತಿದ್ವಿ. PU lecturer notifications ಆಗುತ್ತೆ. ಅದೇ ರೀತಿ assistant professor ನೋಟಿಫಿಕೇಶನ್ಸು 2000 ವೇಕೆನ್ಸಿ ಇದೆ. 2000 ವೇಕೆನ್ಸಿನ ನೀವೆಲ್ಲ ನೋಡಿರ್ಬೋದು. ಈ ಒಂದು RTI ಮಾಹಿತಿ ತಗೊಂಡಾಗ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟಿಂದ ಯಾವುದೋ ಅಪ್ರೂವಲ್ ಆಗಿಲ್ಲ ನೇಮಕಾತಿ ಅಂದರೆ assistant professor ಅಂತ ಹೇಳಿ ನೀವು ನೋಡಿರ್ತೀರ ಅದನ್ನು. ಬಟ್ ಆದರೆ ಇವತ್ತು ಡಿಪಾರ್ಟ್ಮೆಂಟಿಂದ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟಿಗೆ ಕಳಿಸಿದ್ದಾರೆ. ಆಫ್ಟರ್ ಧಾರವಾಡ ಪ್ರೊಟೆಸ್ಟ್ ಆದಮೇಲೆ ಸುಮಾರು ಒಂದು ಮೂರ್ನಾಲ್ಕು ಮೀಟಿಂಗ್ ಮಾಡಿಕೊಂಡು ಚರ್ಚೆ ಮಾಡಿ ಕಂಟಿನ್ಯೂಸ್ ಆಗಿ ಪ್ರಯತ್ನ ಮಾಡ್ತಿದ್ದಾರೆ. ಈ ಒಂದು ನೋಟಿಫಿಕೇಶನ್ಸು ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟಿಗೆ ಕಳಿಸಿದ್ದಾರೆ. ಟೋಟಲ್ 2000 ಪೋಸ್ಟ್ ಕಳಿಸಿದ್ದಾರೆ. ಒಂದು ಡಿಗ್ರಿ ಕಾಲೇಜದ್ದು, ಇನ್ನೊಂದು ಟೆಕ್ನಿಕಲ್ ಎಜುಕೇಷನ್ ಇಂಜಿನಿಯರಿಂಗ್ ಕಾಲೇಜಸ್ ಇದೆಯಲ್ಲ ಅದ್ರದ್ದು 1000, ಮೇ ಬಿ ಓವರ್ ಆಲ್ 2000 post ಇದೆ. ಈ 2000 ಪೋಸ್ಟು ಏನಂದರೆ ಅತಿ ಶೀಘ್ರ ಅಂದರೆ ವೆರಿ ಸೂನ್ ಅಂತ ಹೇಳ್ತಿದ್ದಾರೆ. ಬಟ್ ಆದರೆ ಕಂಟಿನ್ಯೂಸ್ ಆಗಿ ಎಫರ್ಟ್ಸ್ ಹಾಕಿ ಕಂಟಿನ್ಯೂಸ್ ಆಗಿ ಮನವಿ ಕೊಟ್ಟು ಈ ಒಂದು ಪ್ರಿನ್ಸಿಪಲ್ ಅಂದರೆ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟಿಗೆ ಅಲ್ಲೂ ಹೋಗಿ ನಾವು ಮನವಿ ಕೊಡ್ತೀವಿ. ಮತ್ತು ಇದು ಓವರ್ ಆಲ್ ಏನಪ್ಪ ಅಂತಂದರೆ ಚೀಫ್ ಸೆಕ್ರೆಟರಿ ಮೇಡಮ್ ಅವರು ಅಷ್ಟೇ, ಶಾಲಿನಿ ರಜನೀಶ್ ಮೇಡಮ್ಮು ನಮಗೆಲ್ಲ ರೀತಿಯೂ ಸಪೋರ್ಟಿವ್ ಆಗಿ ನಿಂತ್ಕೊಂಡು ಪ್ರತಿಯೊಂದು ನೋಟಿಫಿಕೇಶನ್ಸಲ್ಲೂ ವಿದ್ಯಾರ್ಥಿಗಳ ಪರವಾಗಿ ನಾವು ಯಾವುದೇ ಲೆಟ್ರ್ ತೊಗೊಂಡೋದ್ರು ಅಷ್ಟೇ ಅವರು ಸ್ಪಂದಿಸಿ ವಿದ್ಯಾರ್ಥಿಗಳ ಪರವಾಗಿ ಇವತ್ತು ಎಲ್ಲ ನೋಟಿಫಿಕೇಶನ್ ಪ್ರಕ್ರಿಯೆ ಬೇಗ ಬೇಗ ಆಗಬೇಕು ಅಂತ ಹೇಳ್ಬಿಟ್ಟು ಅವರೇ ಪರ್ಸ್ನಲಿ ತೊಗೊಂಡು ಮಾಡ್ತಾ ಇದ್ದಾರೆ. ಅವ್ರಿಗೂ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಒಂದು ಧನ್ಯವಾದ ತಿಳಿಸ್ತಾ, ಈ ಒಂದು ನೋಟಿಫಿಕೇಶನ್ಸ್ ಆದಷ್ಟು ಬೇಗ ಆಗಬೇಕು. ಅದ್ರ ಪರವಾಗಿ ನಾವು ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟಿಗೆ ಇರ್ಬೋದು, ಸರ್ಕಾರಕ್ಕಿರ್ಬೋದು, ಎಲ್ಲರಿಗೂ ಮನವಿ ಮಾಡಿಕೊಂಡು ಆದಷ್ಟು ಬೇಗ ಪ್ರಕ್ರಿಯೆ ಆಗೋ ರೀತಿ ನಾವು ಮಾಡ್ತೀವಿ. ಈ ಒಂದು ಅಪ್ಡೇಟ್ಸ್ ಏನಪ್ಪ ಅಂದರೆ ಪ್ರೆಸೆಂಟ್ ಅಪ್ಡೇಟ್ಸು ನೋಟಿಫಿಕೇಶನ್ಸು ಡಿಪಾರ್ಟ್ಮೆಂಟಿಂದ ಎಲ್ಲ ಡೀಟೇಲ್ಸು ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟಿಗೆ ಹೋಗಿದೆ. ಅಲ್ಲಿಂದ ಅಪ್ರೂವಲ್ ಆಗಿ ವಾಪಸ್ ಬರಬೇಕು. ಅದಾದ ನಂತರ ನಾವು ಕಂಟಿನ್ಯೂಸ್ ಆಗಿ ಎಫರ್ಟ್ಸ್ ಹಾಕಿ ಬೇಗ ನೋಟಿಫಿಕೇಶನ್ಸ್ ಆಗಿ ಎಕ್ಸಾಮ್ಸ್ ಆಗೋ ರೀತಿ ಮಾಡೋಣ. ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಏನಿದೆ ಅದರೊಳಗಡೆ ಒಂದು ಪ್ರೋಸೆಸ್ ಎಲ್ಲ ಪ್ರಕ್ರಿಯೆ ಕಂಪ್ಲೀಟ್ ಮಾಡೋ ರೀತಿ ನಾವು ಪ್ರಯತ್ನ ಮಾಡ್ತೀವಿ. ಎಲ್ರಿಗೂ ಒಳ್ಳೇದಾಗಲಿ. Thank you, ನಮಸ್ಕಾರ. ಸಪೋಸ್ ಏನಾದರೂ ಮಾಡಿಲ್ಲ ಅಂತಂದರೆ ನೆಕ್ಸ್ಟ್ ಏನು ವಿಂಟರ್ ಸೆಕ್ಷನ್ ಇದೆ ಬೆಳಗಾಮಲ್ಲಿ, ಅಲ್ಲೂ ಅಷ್ಟೇ ಎಲ್ಲ ವಿದ್ಯಾರ್ಥಿಗಳು ಸೇರಿಕೊಂಡು ನಾವು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡೋಣ. ಎಲ್ಲ ಪ್ರಕ್ರಿಯೆ ಮತ್ತು ಈ ಪ್ರತಿಯೊಂದು ಇಲಾಖೆಯಿಂದನೂ ನೋಟಿಫಿಕೇಶನ್ಸ್ ಆಗಬೇಕು, ಜೊತೆಯಲ್ಲಿ ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗಬೇಕು ಅಂತೇಳಿ ನಾವು ಹೋರಾಟ ಮಾಡೋಣ. ಎಲ್ಲ ವಿದ್ಯಾರ್ಥಿಗಳು, ನಾವು ಏನು ಕರೆ ಕೊಡ್ತೀವಿ ಆ ಕರೆಗೆ ನೀವು ಸ್ಪಂದಿಸಿ ಎಲ್ಲ ವಿದ್ಯಾರ್ಥಿಗಳು ಒಗ್ಗಟ್ಟಾಗಿ ಒಂದು ದೊಡ್ಡ ಮಟ್ಟಕ್ಕೆ ಮತ್ತೆ ಹೋರಾಟ ಮಾಡೋಣ. ಎಲ್ರಿಗೂ ಒಳ್ಳೇದಾಗಲಿ. Thank you, ನಮಸ್ಕಾರ.